ಈಗ ತುಮಕೂರು ಮತ್ತು ರಾಜ್ಯದ ಬಿಸಿ ಬಿಸಿ ಚರ್ಚೆ ಕೊಬ್ಬರಿ ಬೆಲೆ. ಕೊಬ್ಬರಿಗೆ ನಿಜಕ್ಕೂ ಈ ರೀತಿ ಬೆಲೆ ಬಂದಿದೆಯಾ ಮತ್ತು ಕೊಬ್ಬರಿ ಬೆಲೆ ಹೆಚ್ಚಾಗುತ್ತಿದೆಯಾ ಇಲ್ಲವೇ ಎಂಬ ಕುತೂಹಲ ಮತ್ತು ಭಯ ಎರಡನ್ನೂ ರೈತರನ್ನು ಕಾಡುತ್ತಿದೆ. ಆದರೆ ವರ್ತಕರ ಮಾಹಿತಿ ಪ್ರಕಾರ ಕೊಬ್ಬರಿ ಬೆಲೆ ಇನ್ನೂ ಹೆಚ್ಚಾಗುವ ನಿರೀಕ್ಷೆ ಇದೆ. ಕಳೆದ ವಾರ ಇಪ್ಪತ್ತೆಂಟು ಸಾವಿರಕ್ಕೆ ಕೊಬ್ಬರಿ ಬೆಲೆ ಕುಸಿದಾಗ ರೈತರ ಜಂಗಾಬಲವೇ ಉರುಗಿ ಹೋಗಿತ್ತು. ಅಯ್ಯೋ, ಮೂವತ್ತು ಸಾವಿರ ಇದ್ದಾಗ ಕೊಬ್ಬರಿ ಹಾಕಿದ್ರಾಯ್ತು ಅಂತೇಳಿ ಎಷ್ಟೋ ಜನ ಪರಿತಪಿಸಿದರು. ಆದರೆ ಈಗ ಮತ್ತೆ ಮೂವತ್ತು ಸಾವಿರಕ್ಕೆ ಬಂದಿದೆ. ನಾಳೆ ಮತ್ತೆ ಕೊಬ್ಬರಿ ಮಾರುಕಟ್ಟೆ ಇದೆ. ನಾಳೆ ಮೂವತ್ತು ಸಾವಿರ ಉಳಿಸಿಕೊಳ್ಳಬಹುದು ಅಥವಾ ಅದಕ್ಕಿಂತ ಸ್ವಲ್ಪ ಐನೂರು ಸಾವಿರ ರೂಪಾಯಿ ಕ್ವಿಂಟಲ್ಗೆ ಹೆಚ್ಚಾಗುವ ನಿರೀಕ್ಷೆಯೂ ಸಹ ಇದೆ. ಅನೇಕ ಹಬ್ಬಗಳ ಸರಮಾಲೆ ಇದೆ. ಒಟ್ಟು ಎಂಬತ್ತು ನಾಲ್ಕು ದಿನಗಳ ಕಾಲ ಹಬ್ಬಗಳು ಒಂದಾದ ನಂತರ ಒಂದಾದ ನಂತರ ಬರತೊಡಗುವುದರಿಂದ ಅಲ್ಲಿ ನಮ್ಮ ಕೊಬ್ಬರಿಗೆ ಹೆಚ್ಚು ಬೆಲೆ. ಮುಂದಿನ ದಿನಗಳಲ್ಲಿ ಕೊಬ್ಬರಿ ಇದೇ ಬೆಲೆನ ಕಾಪಾಡಿಕೊಳ್ಳಬಹುದು ಅಥವಾ ಇದಕ್ಕಿಂತ ಹೆಚ್ಚಾಗುವ ನಿರೀಕ್ಷೆ ಕೂಡ ಇದೆ. ವರ್ತಕರು ಹೇಳುವ ಪ್ರಕಾರ ಮೂವತ್ತೈದು ಸಾವಿರ ದಾಟಬಹುದು ಎಂಬ ನಿರೀಕ್ಷೆಯಲ್ಲಿದೆ.